ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ನಗರದಲ್ಲಿ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಆರಂಭ. ಕೊಟ್ಟ ಮಾತಿನಂತೆ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡುವುದು, ಆಶಾ ಕಾರ್ಯಕರ್ತೆಯರನ್ನ ಕಾರ್ಮಿಕರೆಂದು ಗುರುತಿಸಿ ಪಿಎಫ್, ಇಎಸ್ಐ, ಗ್ರ್ಯಾಚುಟಿ ನೀಡುವುದು, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹತ್ತು ಸಾವಿರ ಗೌರವಧನ ನೀಡಿದಂತೆ ನಮಗೂ ನೀಡಬೇಕೆಂದು ಆಗ್ರಹಿಸಿ ಕಲಬುರಗಿಯಲ್ಲಿ ಮೂರು ದಿನಗಳ ಕಾಲ ಆಶಾ ಕಾರ್ಯಕರ್ತೆಯರ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಆರಂಭವಾಗಿದೆ. ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಧರಣಿ ಆರಂಭವಾಗಿದ್ದು, ಆಶಾ ಕಾರ್ಯಕರ್ತೆಯರಿಗೆ ಗೌರವಧನ ಹೆಚ್ಚಳ ಮಾಡೋದಾಗಿ ಬಜೆಟ್ನಲ್ಲಿ ಸಹ ಹೇಳಲಾಗಿತ್ತು. ಆದರೆ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡು ವರ್ಷ ಕಳೆದರೂ ಇದುವರೆಗೆ ಆಶಾ ಕಾರ್ಯಕರ್ತೆಯರ ಬೇಡಿಕೆಗಳನ್ನ ಈಡೇರಿಸಿಲ್ಲ. ಹೀಗಾಗಿ ಎಲ್ಲ ಬೇಡಿಕೆಗಳನ್ನ ಈಡೇರಿಸುವವರೆಗೂ ಧರಣಿ ವಾಪಸ್ಸು ಪಡೆಯಲ್ಲ ಅಂತ ಆಶಾ ಕಾರ್ಯಕರ್ತೆಯರ ಸಂಘ ಎಚ್ಚರಿಕೆ ನೀಡಿದೆ.
ವೀರನಾರಿಯರ ಒಡಲು ಧೀರ ನಾರಿಯರೇ ನೀವು. ಜೈ.
ಆಸೆಗಳೇ ಒಂದಾಗಿ ಮಾತು ತಪ್ಪಿದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಹತ್ತು ಸಾವಿರ ರೂಪಾಯಿ ಸಂಬಳ ನೀಡಲು ಮಾತು ತಪ್ಪಿದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಸಂಬಳ ಕೊಟ್ಟು ದುಡಿಸಿಕೊಡ್ತಿರುವ ಆಶಾ ಕಾರ್ಯಕರ್ತೆಯರನ್ನು ಕಾರ್ಮಿಕರೆಂದು ಪರಿಗಣಿಸೇ ಪರಿಗಣಿಸಿ. ಕನಿಷ್ಠ ವೇತನ ಕೊಡದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಕನಿಷ್ಠ ಸಂಬಳ ಕೊಡದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಆಶಾ ಕಾರ್ಯ ಬಡ ಹೆಣ್ಣು ಮಕ್ಕಳ ವಿರೋಧಿ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಶ್ರೀಮಂತರ ಸೇವೆ ಮಾಡುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಬಂಡವಾಳ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಸಂಬಳ ಕೊಡದ ಸರ್ಕಾರಕ್ಕೆ ಧಿಕ್ಕಾರ ಧಿಕ್ಕಾರ. ಆಶಾ ಕಾರ್ಯಕರ್ತೆಯರೇ ಒಂದಾಗಿ ಸರ್ಕಾರ ನೀಡಿದ ಆಶ್ವಾಸನೆಯನ್ನು ಈಡೇರಿಸೇ ಈಡೇರಿಸಿ.
ವೀರನಾರಿಯರ ಒಡಲು ಧೀರ ನಾರಿಯರೇ ನೀವು. ಧೈರ್ಯದಿಂದ ಮುಂದೆ ಬನ್ನಿ, ಹೋರಾಟ ಮಾಡ ಬನ್ನಿ.
ಧೈರ್ಯದಿಂದ ಮುಂದೆ ಬನ್ನಿ, ಹೋರಾಟ ಮಾಡ ಬನ್ನಿ. ಕಿತ್ತೂರ ಚೆನ್ನಮ್ಮನ ಕತ್ತಿಯೇ ನೀವಮ್ಮ. ಅಮ್ಮ ಕಿತ್ತೂರ ಚೆನ್ನಮ್ಮನ ಕತ್ತಿಯೇ ನೀವಮ್ಮ. ವೀರನಾರಿಯರ ಒಡಲು ಧೀರ ನಾರಿಯರ ನೀವು.
ವೀರನಾರಿಯರೇ ನೀವು, ಧೀರ ನಾರಿಯರೇ ನೀವು.
ಬನ್ನಿ, ಸಂಘದಲ್ಲಿ ಸೇರ ಬನ್ನಿ.
ಧೈರ್ಯದಿಂದ ಮುಂದೆ ಬನ್ನಿ, ಸಂಘದಲ್ಲಿ ಸೇರ ಬನ್ನಿ.
ಸಿಂಹದಂತೆ ಸಿಡಿದು ಬನ್ನಿ, ಹುಲಿಯಂತೆ ಜಿಗಿದು ಬನ್ನಿ.
ಸಿಂಹದಂತೆ ವೀರನಾರಿಯರೇ ನೀವು.
ಧೈರ್ಯದಿಂದ ಮುಂದೆ ಬನ್ನಿ, ಹೋರಾಟ ಮಾಡ ಬನ್ನಿ.
ಧೈರ್ಯದಿಂದ ಮುಂದೆ
ಹೋರಾಟ ಮಾಡ ಬನ್ನಿ.
ಧೈರ್ಯದಿಂದ ಮುಂದೆ ಬನ್ನಿ, ಹೋರಾಟ ಮಾಡ ಬನ್ನಿ.
ಬೆಳವಾಡಿ ಮಲ್ಲಮ್ಮನ ಬಳಗ.